ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲ್ದಾಗ ಇದು ಬ್ಲಾಗ್ ಅದು ಏನೋ ಮಾಡ್ಬೇಕಂತ ಏನೋ ಪ್ಲ್ಯಾನ್ ಇದ್ದಿದ್ದಿಲ್ಲ. ಇದು ಫುಲ್ ಡೇ ರೆಸ್ಟ, ಸುಮ್ಮ ಇರ್ಲಾಕ್ ಬಿಡು ಅಂತ ಕೆಸಿಂದ ಬಿಡ್ಬೇಕಂತಿತ್ತು. ಬಟ್ ಇಡೀ ದಿನದಾಗ ಏನೆಲ್ಲ ಆಯಿತು, ಏನು ಏನು ಸುದ್ದಿ ತೋ ಚಿಕ್ಕು ಜೊತೆ ಏನಾಗ್ಯದ ಅಂತ ಕೆಸಿಂದ್ರ ನೀವೆಲ್ಲರೂ ಈಗ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ, ನಿಮ್ಗೆಲ್ಲರಿಗೆ ಗೊತ್ತಾಗ್ತದ. ಇವ್ರ ಜಿಂದಗಿನೇ ಇದ್ರಾಗೆ ಹೋಗ್ತದ ಏನು ಅನಸ್ಲತ್ತದ್ರಿ ನನಗೆ ಉಣ ತಿನ್ನಾರ್ದಾಗೆ. ನೋಡ್ರಿ ಎಷ್ಟು ಜನ ನಿಂತಾರ ನೋಡ್ರಿ ಈಗ ಲೈನಿಗಾಗ. ನೋಡ್ರಿ ಪ್ಯಾಂಟ್ನು ಹರಿದದ.
ಎಲ್ಲರಿಗೂ ಬೆಳಗಿನ ಶುಭೋದಯ.
ಹಣಿ ಬಾರ್ ಎಟ್ ಖರಾಬ್ ಅದ ನೋಡ್ರಿ. ತಿಂಗಳೈತ್ ಬರೇ ದವಾಖಾನಿ ಮನಿ ದವಾಖಾನಿ ಮನಿನೇ ತಿರ್ಗಾಡ. ಇಲ್ಲಿ ನೋಡ್ರಿ ಈಗ ಪೇಪರ್ ಅದು ತಗೊಂಡಿವಿ, ಐತಿ ಈಗ ಒಳಗೆ ಹೊಲತ್ತೀವಿ ನೋಡ್ರಿ. ನಾವೀಗ ದವಾಖಾನೆ ಒಳಗೆ ಬಂದೀವಿ. ಹೆಂಗ ಅನ್ಸ್ಲತ್ತದ? ನಾವಿಲ್ಲಿ ಬ್ರೆಡ್ ರಸ್ ನಮ್ಕಿನ್ ತಗೊಂಡಿವಿ ನೋಡ್ರಿ. भाई साहब देखो ना भाभी, अरे भाई पता है परसों इसको इतना देखने का मन कर।
मैं इसलिए कह रहा हूँ बुआ जिसको
एक दुल्हन दुल्हन के माथे की बिंदिया। हम लोगों को समझ सको तो समझो दिल भर जानी, जितना भी तुम समझोगे उतनी होगी हैरानी। फिर भी दिल है हिंदुस्तानी, फिर भी दिल है हिंदुस्तानी, फिर भी दिल है हिंदुस्तानी, फिर भी दिल है हिंदुस्तानी। मेरे रंग दे मेरे रंग दे बसंती चोला, माए रंग दे, मेरे रंग दे बसंती चोला।
ನಿನ್ನ ನೆರಳೇ ಧೈರ್ಯ ನಮಗೆ, ಕೇಳೋ ನಿನ್ನ ಹೆಸರೇ ಹೆಮ್ಮೆ ನಮಗೆ, ನಿನ್ನ ಸೇವೆ ಶ್ರೇಷ್ಠ ನಮಗೆ, ಗಡಿಯಲ್ಲಿ ಸಿಡಿದೇಳುವ ಸೈನಿಕ. ದಿನ ದಿನವೂ ಹೋರಾಟ, ಬದುಕಿನ ಒಡನಾಟ, ಹೊಸ ಸಮರದ ಸೆಣಸಾಟ, ಒಲಿದು ಧೈರ್ಯದ ಸಾಗಾಟ. ರಕ್ತವನ ಬಿಟ್ಟಿರುವೆ, ಬಯಕೆಗಳ ತೊರೆದಿರುವೆ, ದೃಢವಾಗಿ ನಿಂತಿರುವೆ, ಈ ದೇಶಕ್ಕೆ ಈ ಕೇಸರಿ ಬಿಳಿ ಹಸಿರು, ನಿಮ್ಮೆದೆಯ ಪ್ರತಿ ಉಸಿರು, ಅಜರಾಮರ ಹೆಸರು, ನಿನಗೆ ಸಾಟಿ ಯಾರೋ? ದಿನ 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 ದುಡಿವೆ ನೀನು ರಭಸದಲ್ಲಿಯೋ ಕಣಕಣದಲ್ಲೂ ದೇಶ ಪ್ರೇಮ ಎಂದು ನಿಂಗೆ ಜಯ.
ಎಲ್ಲ
जहाँ डाल डाल पर सोने की चिड़िया करती है बसेरा, वो भारत देश है मेरा, वो भारत देश है मेरा। जहाँ सत्य अहिंसा और धर्म का पग पग लगता डेरा, वो भारत देश है मेरा, वो भारत देश है मेरा। ये धरती वो की मुनि जपते प्रभु नाम की माला। हर बालक एक मोहन है, हर राधा एक एक बाला, हर राधा एक एक बाला। जहाँ सूरज सबसे पहले आकर डाले अपना फेरा, वो भारत देश है मेरा, वो भारत देश है मेरा।
जहाँ गंगा जमुना कृष्ण और कावेरी बहती जाए, जहाँ उत्तर दक्षिण पूरब पश्चिम को अमृत पिलवाए, ये अमृत पिलवाए, कहीं जल फल और फूल उगाए, के कर कहीं बिखेरा, वो भारत देश है मेरा, वो भारत देश है मेरा।
ಹಾಂ, ನಡ್ದ ನಡ್ದ ನಡ್ದದ.
ಅಲ್ಲಿ ಬುಡ್ಕಿನವ ಈಗ ಕಬ್ಬ ಹಚ್ಚಿ ಹೊಲ ನೋಡ್ತಿ.
ಹ್ಞೂ, ನೋಡಂತ ಕ್ಲಿಯರ್ ಹೊಂಟಿಲ್ಲಪ್ಪ, ಯಾಕೋ ನೆಟ್ವರ್ಕ್ ಕಮ್ಮಿ ಇದ್ದಂಗೆ ಕಾಣಿಸ್ತದ.
ಆ
ನಮ್ಮ ಹೊಲ್ದಾಗ ಕಬ್ಬು ಹಚ್ಚಾರಂತ ನೋಡ್ರಿ ಫ್ರೆಂಡ್ಸ್.
ಹಾಂ,
ಈಗ ಕಬ್ಬ ಹಚ್ಚಿ ಹೊಲ
ಇಲ್ಲ ಚರ. ಹಾಂ
ಅಲ್ಲಿ ನೋಡೋದು, ಅಲ್ಲಿ ಮುಂದೆ ಹಸಿರು ಕಾಣತ್ತಾನ ಆಚೆ ಕಡೆ.
ಆಯ್ತಾಯ್ತು, ನಿಮ್ಮ ಮಗ ಬಂದು ಎಲ್ಲ ರಾಶಿ ಮಾಡ್ತಾನ್ರಿ. ಇಟ್ಟೆಲ್ಲ ಹೇಳಕತ್ತೀರಿ ನೀವು ಕೂತ್ಕೇಸಿನ್ರ ಫೋನ್ಯಾಗ.
ಹ್ಮ್, ಹೇಳ್ಬೇಕಲ್ವ ಮಾಲಕರಿಗೆ, ಕೊಟ್ಟು ಮಾಲಕರು ಹೇಳೋರು, ನಾವ್ ದುಡಿಯೋರು ಮಕ್ಕಳು.
ಇಲ್ಲ, ಅದೇ ಆ ಮಾಲಕ್ ಒಂದ್ ರೂಪಾಯಿ ಪೇಮೆಂಟ್ ಕೊಡಲ್ಲ, ಎದಕ್ ತೋರಿಸ್ತೀರಿ ಅಂತ ಮಾಲಕಿಗೆ ನೀವು?
ಹ್ಮ್ ನೀ ಕೊಡ್ತಾರಲ್ರಿ ಮಾಲಕರೇ ಕೊಡ್ತಾರ ಅಂದ್ರ ಮಾಲಕನೇ ಕೊಡಲ್ರು.
ಪೇಮೆಂಟ್ ಕೊಡೋರಿಗ್ರೆ ತೋರಿಸ್ರಿ. ಆ ಯಾಕ್ರಿ ನಾವ್ ಕೊಡಲ್ಲ ಏನ್ರಿ? ಸುಳ್ಳು ಹೇಳಬೇಡ್ರಿ ನೀವು.
ಹಾ
ಅವು ಅವು ದೂರ ಅವ.
ನಾ ಬಂದಾಗ ಚಾರೆ ಕುಡಿಸ್ತೀನಿಲ್ರಿ ಹೋಟೆಲ್ದಾಗ, ಸಾಕ್ ಅಷ್ಟೇ ಮುಗೀತು.
ಈಗ ತಾತ ನಿನ್ ಬದ್ಲಿ ಚಂದ ನಾ ಕೊಡ್ಲಿತ್ತೀನಿ ಮಮ್ಮಿ.
ರೇಟ್ ಹಚ್ಚಿದ ಏಕಟ್
ನೋಡ್ರಿ, ನನ್ ಸಲುವಾಗಿ ಚಾ ಹೊಂಟದ್ ನೋಡ್ರಿ, ಬಿಸಿ ಬಿಸಿದು.
ಹ್ಞೂ ಹ್ಞೂ ಹ್ಞೂ.
ಪಾಪ ರೀ, ಹಿಂದ ಮುಂದ ಹಿಂದ ಮುಂದಮ್ಮ.
ಈ ಕಡೆ ಮಾಡಂದೆ.
ಹ್ಮ್ ಏನ್ ನಿಂಬಿಕಾಯಿ ಆಯ್ಲತ್ತೀರೇನ್ರಿ?
ಹಾ ಓಯ್.
ನೋಡ್ರಿ, ತೋಟದಾಗ ನಿಂಬಿಕಾಯಿ ಆಯ್ಲಕತ್ತಾರ ಅತ್ತಿ ಮಾಮಾರಿ.
ಹಾ, ಈ ಕಡೆ ಬಾ.
ಇವ ಮಾಲಕ್ ಅಂತ್ರಿ, ಇವ ಯಾವ ಊರ್ ಮಾಲಕ್ ರೀ? ಒಂದು ಇವನ್ ಮುಖ ನೋಡ್ರಿ, ಒಂದು ಒಂದ್ ರೂಪಾಯಿ ಇದು ಇಲ್ಲ, ಕಳಿಲ್ಲ ಮಾರಿ ಮ್ಯಾಗ.
ಹಾ
ಇವ ಮಾಲಕ್ ಅಂತ.
ಪಾಪ ಪಾಪ ರಸ್ಕ.
ಹ್ಮ್
ನಿಂಬಿಕಾಯಿ ಆಯದೇ ನಿಂಬಿಕಾಯಿ ರೇಟ್ ಜಾಸ್ತಿ ಅದ, ಕಮ್ಮಿ ಅದ ರೀ ನಮ್ ಕಡೆಗೆ.
ಬಂದೆ. ನಿಮಗೆ ರೇಟ್ ಏನೋ ಕಡಿಮೆ ಅದ.
ಅವತ್ತಿನ ದಿನ ಇಲ್ಲಿ ಎರಡು ನಿಂಬಿಕಾಯಿ ತರ್ಲಕ್ ಹೋಗಿದ್ವಿ, ಐದು ರೂಪಾಯಿಗೆ ಒಂದ್ ಕೊಟ್ಟಿದ್ರು.
ಹೌದು,
ಹ್ಮ್
ನಂಬಲ್ಲಿ ಐದು ರೂಪಾಯಿ.
ಇಂತ ನಿಂಬಿಕಾಯಿ ಅಲ್ಲಿ ಸಿಗಲಿಕ್ಕಿಲ್ಲ ನಿಮ್ ಬಲ್ಲಿ.
ನಾ ಊರಿಲೆ ತಂದಿದ್ ನಿಂಬಿಕಾಯಿ ಒಂದ್ ತಿಂಗಳು ಇಟ್ಕೊಂಡ್ ತಿಂದಿನ್ರಿ, ಕೆಟ್ಟೆ ಇಲ್ರಿ ಅವು. ರಸ ಅಂದರ್ ರಸ ಅದ್ರಾಗ.
ಏನು ಕಾಣಂತ
ಹ್ಮ್, ಯಾವಾಗ ತಂದಿರಿ?
ಆ ಊರ್ಲೆ ಬಂದಾಗ ಬಂದ್ ತಗೊಂಡ್ ಬಂದಿದ್ದಿಲ್ಲ ಆ ನಿಂಬಿಕಾಯಿ ಅವು. ನೀ ತಗೊಂಡ್ ಬಂದ ಒಂದ್ ಒಂದು ಕ್ಯಾರಿ ಬ್ಯಾಗ್ದಾಗ ಒಂದ್ ಕಿಲೋ ಅಟ್ಟು.
ಹ್ಮ್ ಹ್ಮ್ ಹ್ಮ್.
ಒಂದ್ ತಿಂಗಳು ಇಟ್ಕೊಂಡ್ ತಿಂದೀನಿ, ದಿನ ಒಂದೊಂದ್ ದಿನ ಒಂದೊಂದ್.
ಹೌದು.
ಹ್ಮ್ ಅವು ಅವು ನಮ್ ಕಡೆ ನಿಂಬಿಕಾಯಿ ಭಾಳ ರಸ ರಸ ಇರ್ತಾವ. ಈ ಕಡೆಯಿಂದ ಇರಲ್ಲೇ, ಈ ಕಡೆಯಿಂದಾಗ ರಸನೇ ಇರಲ್ಲ.
ನೋಡಿ ಹ್ಯಾಂಗ ದಮ್ ದಮ್ ಇದೆ.
ಹ್ಮ್ ಒಂದ್ ಹೋಳದ್ರ ಮಗಂದು ಎರಡ್ ದಿನ ಹಾಕ್ಬೇಕು ಪಲ್ಯದಾಗ, ಹಂಗ ಅವು.
ಹ್ಮ್. ಎಕಡೆ ಹೋಗಿದ?
ಯಾಕಡೆ ಹೋಗ್ಯಾಳ ನೋಡ್ರಿ.
ಕಳ್ಕೊಂಡ ನಿಂಬೆ ಗಿಡದಾಗ.
ಎಳ್ಕೊ
ಹೇಯ್.
ಕೇಳ್ಕೊಂಡ.
ಅಚ್ಚ ಕಳ್ಕೊಂಡಳಂತ, ಕಳ್ಕೊಂಡಾಳ ನಿಂಬಿ ಗಿಡದಾಗ. ನಿಂಬಿ ಗಿಡದಾಗ ಕಳದ್ರ ಹ್ಯಾಂಗ್ರಿ ನಿಮ್ಮ? ಮತ್ತ ಮಾಕೊಂಬ್ದ ಹೋದ್ರ ನಾ ಮತ್ತಿಗ್ ಬಿಟ್ಟೆ ಬರ್ತೀರಿ ನೀವು ಆ ಕಡೆ.
ನಿಂಬೆ ಗಿಡದಾಗಿದ್ದಾವು ಹೋಯ್ತಾ ಏನು?
ನಿಂಬಿ ಗಿಡದಾಗ ಇದ್ದೀರಿ, ಹೋಯ್ತೇನು?
ಬಾಬಾ ಕ್ಯಾಮ್ರಾ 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 ಚೇಂಜ್ ಮಾಡು, ಬರೀ ಹಿಂದಿನ ಕಾಣಕತ್ತದ.
ಹೋಯ್ತದು ಅಂಟಿ, ಹುಡ್ಕಾಡ್ಕೊಂಬ ಅದಕ್ಕ.
ಯಾಕೆ
ಹೋಯ್ತು.
I
ಆ
ಕ್ಯಾಮ್ರಾ ಕ್ಯಾಮ್ರಾ ಮುಂದ್ ಮಾಡತ್ತೆ ಬಾಬಾಗ.
ಯಾಕಡ?
ಯಾಕಡೆ
ಆಯ್ತಾ?
ಇಲ್ತಾ
ಆಯ್ತಿಲ್ಲ, ಈಗ ಗಿಡಗಳು ಬಗ್ಲಕ್ ಬರ್ಲ ಸಿಗಿಸ್ಕೊಂಡಿರ್ ತಲೆಗೆ.
ಗಿಡದಾಗ ಬಗ್ಗಕ್ ಬರಲ್ಲ. ಸಾವ್ಕಾಸ್ರಿ, ಮತ್ತ ಬರ್ಚ್ಕೊಂಗಿದ್ರಿ ಮುಳ್ಳ.
ಆ ಏನ್ ಮಾಡ್ಲತ್ತಿ? ಚೆನ್ನಾಗಿದ್ದಿ?
ನಿಮ್ಮ ಆಯಿ ಅಲ್ಲಿ ನೋಡಲ್ಲಿ ಇದು ಮಾಡ್ಲಕತ್ತಾಳ ನಿಂಬಿಕಾಯಿ.
ಹಾ ಬತ್ ನೋಡು.
ಹಾ, ಏ ನಿಮ್ ಮುತ್ತೆ ಫಾರ್ವರ್ಡ್ ಆದಾರಪ್ಪ ನಿಮ್ ಮುತ್ತೆ. ಹ್ಞೂ,
ಹಾ ಈಗ
ಏ
ಏ
ಹಿಂಗ್ ಹಿಂಗೆ ನೋಡಿ, ಹಿಂದ್ ಮಾಡೋದು ಮುಂದ್ ಮಾಡೋದು, ಮುಂದ್ ಮಾಡು ಮುಂದ್ ಮಾಡು.
ಭಾई वागे थोड़ा सा दे देना.
ಇನ್ನ ಇನ್ನಾಗಳೇ ಮಾಡಿದ್ರಲ್ಲಿ ಇನ್ನೊಮ್ಮೆ ಒತ್ರಿ ಅದ್ರ ಮ್ಯಾಗೆ.
ಹಾ
ಈಗ
ಇನ್ನ ಬಂದಿಲ್ಲ, ಇನ್ನ ಬಂದಿಲ್ಲ,
ಇನ್ನೊಮ್ಮೆ ಇನ್ನೊಮ್ಮೆ ಒತ್ರಿ, ಇನ್ನೊಮ್ಮೆ ಒತ್ರಿ.
इतना खूब.
ಪಾಪ ಅವ್ರಿಗೆ ಹಿಂದೆ ಮುಂದೆ ಮಾಡಕ್ ಬರಲ್ಲ.
ಬಂದಿಲ್ಲ.
ಇನ್ನಾಗೆ ಮಾಡಿದಲ್ಲ.
ಇನ್ನಾಗಳೇನೆ ಮಾಡಿದ್ರ ಅದ್ರ ಮ್ಯಾಗೆ ಒತ್ರಿ. ಹ್ಮ್ ಏ
ಹ್ಮ್
ಕಾಣ್ತದ.
ಹ್ಮ್ ಕಾಣ್ತದ
ಹಾ
ಬಾಯ್ ಚಾಕು ಡಮ್ಮಿ ಬಾ.
ಕಾಣ್ತದ.
ಚಾ ಚಾ ಕೂಡ ನಡ್ದ ಈಗ ಚಾ.
ಈಗ
ಹಾ ಈಗ ಎದ್ದೀವಿ.
ಮಧ್ಯಾಹ್ನ ಮತ್ ಇನ್ನೊಂದರ ನಿಂತು ಮಧ್ಯಾಹ್ನ ಊಟ ಉಣ್ತಾರ ಇಲ್ಲಿ ಹೊಲ್ದಾಗಿದ್ದವ್ರು.
ಆಯ್ತು, ಈಗ ನಾವು ಚಾ ಕುಡಿತೀವಿ, ನೆಕ್ಸ್ಟ್ ಉಣದೆ.
ನಿಂಬಿಕಾಯಿ ಉಣದೆ ಇವತ್ ಹೋಗಿಲ್ಲ, ಇದು ಅದ ಏನ್ ಇವತ್ ಸೂಟಿ?
ಹ್ಮ್ ಆಯ್ತಾರದ ಹೋಗಿಲ್ಲ.
ಆಯ್ತು, ನೀವು ಬಿ ಸುಟ್ಟಿ ಹೊಡಿಬೇಕಿತ್ತು ನಿಮ್ದೇ ಬಿ ಇವತ್ತು ಐತದಲ್ಲ.
ನಾವು ನಾವು ಸೂಟಿನೇ ತುಂಬಾ ಹೊಲಕ್ಕ ಬಂದ್ ನಾವು ಡ್ಯಾನ್ಸ್ ಆಡುದು ನೋಡ್ದೇವ್ ಇಲ್ಲಿ ಗಣಪಂದು ಈಕಿಂದು ರಾಧಿಕಂದು.
ಡ್ಯಾನ್ಸಾ?
ಹ್ಮ್
ಯಾರು
ಇಡೇ ಮಾಡ್ತಾರ.
ಸಾಲಾಗಿಂದ ಹೇಳತ್ತಾರ ಅವ್ರು.
ಇಡ್ಬೇಕ ಹೇಳ.
ಈ ಕಡೆ ತೋರ್ಸ.
ಗೊತ್ತಿಲ್ಲ, ಕಳ್ಸಿರ್ಬೇಕು.
ಹಾ, ಕಳ್ಸ್ಯಾರ ಕಳ್ಸ್ಯಾರ್ರಿ.
ಹಾ, ಅದೇ ಮಾ ಅಲ್ಲಿ ನೋಡ ಬಂದ್ ನೋಡ್ಲಾಕ್ ಮುಂಜಾನೆ ಜಲ್ದಿನೇ ಬಂದಿದ್ದೇವ, ಡ್ಯಾನ್ಸ್ ನೋಡ್ ಹೊಲಕ್ ಬಂದಿದ್ದೆ.
ಹ್ಮ್.
ಅದೇ ಕಳ್ಸ್ಯಾರ ಫೋಟೋದು.
ಇದು ಇಂಗ್ಲೀಷ್ ಮಾಡದ ಡಾನ್ಸ್ ನಿಂಗಾರೆ ಇಂಗ್ಲೀಷ್ ಬಂತು.
ಇಂಗ್ಲಿಷ್ ಬಂತು.
ಏನಿಲ್ಲ ಏನಿಲ್ಲ.
ನೀ ಕೆಳಗ್ ಕುಂದ್ರು, ನೀ ಕೆಳಗ್ ಕುಂದ್ರು,
ಏ ಡೇಂಜರ್ ಡೇಂಜರ್
ಕೆಳಗ್ ಕುಂದ್ರು.
Danger danger.
ಬಂದಾತ ಬಂದಾತ.
ಹಾ, ಬಂದವ್ರಿ, ನೋಡಿನ್ರಿ.
ಆಯ್ತಾಯ್ತು,
ಬಂದಾವ ಹೇಳಿಲ್ಲ ಎಲ್ಲ.
ಹೇಳಿ ಮಾತಾಡ.
ಇಲ್ಲ, ನೋಡಿನಿ ನೋಡಿ ಆಮ್ಯಾಗ ಕೈಕಾಲ್ ಮುಖ ತಕೊಲಕ್ ಹೋಗಿದ.
ಏ ರಸ್ ಕೊಡಾಕಿ.
ಹಾ, ಎಲ್ಲ.
ಹಾ.
ಮತ್ತೆ ನಡ್ದದ್ರಿ ಎಲ್ಲ ಆರಾಮ್ರಿ?
ಆಯ್ತಾ ಮತ್. ಹ್ಮ್, ಆರಾಮದೇವ. ಆರಾಮಾಗ್ಯದಿಲ್ಲ ನಿನ್ಗ?
ಹ್ಮ್ ಒಂದ್ ಜರ ನಿನ್ನೆ ಹಿಡ್ದು ಒಂದ್ ಸ್ವಲ್ಪ ಚಂದ ಇದ್ದೀನಿ ನೋಡವ್ವ. ಬಟ್ ಕೈಕಾಲ್ ಬ್ಯಾನಿ ಅದು ಹೋಗಲಾಗ್ಯದ, ಇನ್ನ ಮೈ ಬಾತಿದಿನ ಹಂಗೆ ಅದ. ಸ್ವಲ್ಪ ಇವು ಚಳಿ ಜ್ವರ ಜಯದ್ ಕುಂದ್ರಾದ್ರೆ ಮಾಡಕತ್ತೀನಿ.
ಏನ್ ಮಾಡಕತ್ತ ಒಳಗ್ ಹೋಗಿ? ಚಿಕ್ಕಿ क्या कर रहा है? खाना खा रहा है?
ಆಯ್ತು ಆತದ.
खा ले.
ಹಾ, ಕ್ಯಾ ಲೆಗ್ ಪೀಸ್ लिया देखो.
ಬಂದ್ ಹೋತಿದ್ದೆ ಅಂದ್ರ ಬಂದ್ ಹೋಗತ್ ಬಾ.
खाने देना तू खा अपना.
ನೋಡಮ್ರಿ, ನಾ ಚಿಕ್ಕಿ ಮಿಕ್ಕಿಂದ ಈಗ ಸಾಲಿ ಅದು ಅದ, ಸುಮ್ ನೀವೇ ಬರ್ರಿ ಈ ಕಡೆ.
मेरा लेग पीस है, मैं खाओ लेग पीस, उसको क्या है?
ಇನ್ನ ತುರುನ ಆಯ್ತಿತ್ತಂತ ತುರು ಇಲ್ಲ, ಮತ್ತ ಮುಂಜಾನೆ ಬಂದು.
ಇನ್ನ ಇನ್ನ ಒಂದ್ ತಿಂಗಳವ, ಮತ್ತೆ ಈ ಓದ್ಬೇಕಿಲ್ಲ ಕೂತೆ ಅವ್ರು. ಈಗ ಊರಿಗೆ ಬಂದ್ರೆ ಓದ್ತಾರ್ರಿ ಅವರು.
ಆಯಿ ಚೆನ್ನಾಗಿ ಓದ್ತೀವಿ ಮತ್ತೆ.
ನೋ
ಈಗ ಆಯ್ತ್, ಮತ್ತ ಬರ್ಲಿಲ್ಲ ಅಂದ್ರ ಚಾಲೂ ಆತವ, ಅಲ್ಲೇ ಇರ್ಬೇಕಾಗ್ತದ.
ಹ್ಮ್ ನೋಡಮ್.
ಮುಗಿಸ್ಕೊಂಡೆ ಬರ್ಬೇಕಾಗ್ತದ ನಾವ್.
ಹ್ಮ್ ಈಗ ಇನ್ನ ಎರಡು ತಿಂಗಳವ್ರ, ಈಗ ಎಕ್ಸಾಮಿಗೆ ಇನ್ನ ಒಂದು ತಿಂಗಳದ ಈಗ.
ಹ್ಮ್.
ನಾಳೆ ನಾಳೆಗೆ ಸ್ಟಾರ್ಟ್ ಡ್ಯೂಟಿ.
ನೋಡಮ್ರಿ ಇನ್ನ ಏನೇನ್ ಆತದ. ಸಂತೋಷ ರೀ ಎಲ್ಲ ತನ ಹೋಗ್ಬರಮ್ಮಿ ಅಂತ.
ಮಟರ್ ಪನ್ನೀರ.
ನೋಡ್ರಿ, ಪ್ಯಾಂಟ್ನು ಹರ್ಕೊಂಡ್ ಬಂದಾನ.
उनमें जाकर है ना सर, ना जाकर है.
ಇಲ್ಲಿ ನೋಡ್ರಿ ಈಗ ಕಾಲಿಗೆ ಏನಾಗ್ಯದ ನೋಡ್ರಿ, ತೋರ್ಸು.
ಇಲ್ಲ, ಏನೂ ಆಗಿಲ್ಲ.
ಹಾ, ಏನೂ ಆಗಿಲ್ಲ. ತಿರುಗು ಜರ, ಹಿಂಗ್ ತಿರುಗು, ಈಗ ಹಿಂಗ್ ತಿರುಗು, ಹಿಂಗ್ ತಿರುಗು, ಈ ಕಡೆ ತಿರುಗು. ಇಲ್ಲಿ ನೋಡ್ರಿ ಈಗ ನಾಯಿ ಕಚ್ಚದ್ ನೋಡ್ರಿ ಈಗ.
ನಾಯಿ ಕಚ್ಚಿ. ಮೆಕ್ಕಿ ಕಚ್ಚ, ನಾಯಿ ಇಲ್ಲ.
ನೋಡ್ರಿ ಈಗ ಈ ಕಡೆ ತೋರ್ಸಿ, ಈ ಕಡೆ.
ಮೆಕ್ಕಿ ಯಾಕೆ ಕಚ್ಚಿದು, ಹ್ಯಾಂಗ ಕಚ್ಚಿದ್ ನೋಡಿ, ಅಂತ ಬರೀ ಕಚ್ಚಿ.
ಹೊಡ್ಯಾಂಗ್ ಹೊಡ್ಯಾಂಗ್ ಸಿಟ್ಟು ಹೊಂಟದ್ ನೋಡ್ರಿ ಈಗ, ಅಟ್ಟ ಭಯಂಕರ ಸಿಟ್ಟು ಹೊಂಟದ್ ನೋಡ್ರಿ. ನೋಡ್ರಿ ಅವ್ರ ಜಗಳ ನೋಡ್ರಿ ಅವ್ರಿಬ್ಬರದು. ನೋಡ್ರಿ ಬಂದಾರ ನೋಡ್ರಿ ಅವ್ರಿಬ್ರು ದವಾಖಾನಿಗೆ ಹೋಗ್ಕೇಸೇನ. ಏನಂದ್ರ ಡಾಕ್ಟ್ರ್?
ಇಂಜೆಕ್ಷನ್ ಖಲಾಸ್ ಆಗದ್, ಬೇರೆ ಕಡೆ ಹೋಗ್ಬೇಕು.
ಆ
ಬೇರೆ ಕಡೆಗೆ ಹೋಗ್ಬೇಕು.
ಹ್ಞೂ ಎಲ್ಲಿ ಬೇರೆ ಕಡೆಗೆ ಹೋಗ್ಬೇಕು?
ಇಂಜೆಕ್ಷನ್ ಖಲಾಸ್ ಆಗದ.
ಮತ್ತೆ ಈಗ ಇಂಜೆಕ್ಷನ್ ಹಚ್ಚಲಿಲ್ಲ? ಏನು ಮಾಡ್ಕೊಂಬಂದಿರಿ ಇಬ್ರು ಹೋಗ್ಕೇಸೇನ್ರ ನೀವು?
ಅಲ್ಲಿ ಹೋಗಿದ್ವಿ.
ಹ್ಞೂ
ಇಂಜೆಕ್ಷನ್ ಎಲ್ಲ
ಆಶ್ರೀ
हाँ,
ಬೇರೆ.
ಏನು ಮಾಡ್ಕೊಂಬಂದ್ರಿ?
ಅಲ್ಲಿ ಇಂಜೆಕ್ಷನ್ ಇಲ್ಲೋ ಆರ್ ಎಮ್ ಎಲ್ ಹೋಗ್ಬೇಕು.
ಅಲ್ಲಿ ದೀನ್ ದಯಾಲ್ ಹೋಗೋದಿತ್ತು.
ದೀನ್ ದಯಾಳ್ ಇಲ್ಲ ಅಂತ.
ಹ್ಞೂ
ಆರ್ ಎಮ್ ಎಲ್ ಹೋಗ್ತದೆ ಅದನ್ನು ಜಲ್ದಿ.
ಹ್ಞೂ ಅದು ಜಲ್ದಿ, ಇಲ್ಲಾಂದ್ರೆ ಇನ್ನೇನು ಸೀರಿಯಸ್ ಅದಂದು ಭಾಳ.
ಖಲಾಸ್ ಆಗ್ತದ, ಟೈಮ್ ಮುಗೀತದ, ಬಂದ್ ಮಾಡ್ತಾರೆ.
ಹೌದು ಹೌದು. ಯಾಕೆ ಆ ನಾಯಿಗೆ ಯಾಕೆ ಹಿಡ್ಲಿಕ್ಕೆ ಹೋಗಿದ್ದೆ? ಎಲ್ಲರೆಲ್ಲ ತರ ನೀನೇ ಬೇಕು ಇವನೇ ಬೇಕಂತ ನಾಯಿಗೆ ಹಿಡ್ದಾನಂತ. ಅದಕ್ಕೆ ಚುಲ್ಲು ಪುಲ್ಲು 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 ಮಾಡ್ತಾನಂತ ಅದಕ್ಕೆ ಅದಕ್ಕೆ ನೀ ನೀ ಅವ್ರು ಯಾರ್ಯಾಕನ್ಲಕ್ ನೀ ಮಾಡಿದಿಲ್ಲ ಅದು ಹೇಳಪ್ಪಲ್ಲ ನೀ.
ಯಾರು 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 ಯಾರಂದ್ರ ಯಾರಂದ್ರ अरे कौन बोला मुझे बताओ तो।
ಹ್ಞೂ ಇವನೇ ಮಾಡ್ಯಾನ ನಾಯಿಗೆ.
अरे कौन किसने बोला मुझे बताओ पहले, किसने बोला?
ಆ ನಾಯಿ ಟಚ್ ಯಾಕೆ ಮಾಡ್ದೀನಿ?
ना ಮಾಡಿಲ್ಲ.
ठीक है ठीक है जा।
ಅಲ್ಲಿ ಸಂತೋಷ್ ಅವ್ರು ಅಲ್ಲಿ ಪೆಟ್ರೋಲ್ ಹಾಕಿಸ್ಕೊಲತ್ತಾರ ನೋಡ್ರಿ ಅಲ್ಲಿ. ಈಗ ನೋಡ್ರಿ ಈಗ ಮೂರು ಜನ ಕಲ್ತ್ಕೇಸಿಂದ ಈಗ ಹೋಲತ್ತೀವಿ ನೋಡ್ರಿ ಈಗ hospital. ಸಂಜೆ ಬೈ ಅವ್ರ ಗಾಡಿ ಕೊಟ್ಟಾರ, ತಗೊಂಡ್ ಹೋಲಕತ್ತೀವಿ ನೋಡ್ರಿ. ಮಿಕ್ಕು ಹೋಗ್ಯಾನ ಟ್ಯೂಷನ್ಕ, ಯಾಕಂದ್ರೆ ಈಗ ಪೇಪರ್ ಹೊಂಟಾವಲ್ರಿ ಹಂಗಂತ. ಬರೇ ಮನಿ ದವಾಖಾನಿ ಮನಿ ದವಾಖಾನಿನೇ ನಡ್ದದ್ ನೋಡ್. ಖರೆ ಹತ್ತೀನಿ ದರಿದ್ರ ಯಾರ್ ಕಣ್ಣು ಬಿದ್ದದೇನೋ ನಮ್ಮ ಮನಿ ಮ್ಯಾಗ ಗೊತ್ತಿಲ್ಲ ನೋಡ್ರಿ. ಸಾಕ್ ಸಾಕೈತ್ ನೋಡ್ರಿ ನಮಗಂತೂ. ನಿಮಿಷ ನಿಮಿಷಿಗೆ ಜಾಮ್ ಹತ್ತದ್ ನೋಡ್ರಿ ಇಲ್ಲಿಗ.
बहुत साल पहले यहाँ पे आग लगी थी यहाँ पे।
ಹ್ಮ್ ಹಾ, ಅವತ್ತಿನ ದಿನ ಬೆಂಕಿ ಹತ್ತಿತ್ ನೋಡಿ ಇಲ್ಲೇ ನೋಡ್ರಿ. ಅದ್ನು ಬಾ ಭಯಂಕರ ಹತ್ತಿತ್ರಿ ಬೆಂಕಿ ಈಗ ರೀ. ಪೂರಾ ಧಗ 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 ಉರ್ಲಿಗತ್ತಿತ್ರಿ ಇದು. ಅದೆಲ್ಲ ಈ ಕಡೆ ಗಿಡಗಳು ಅವ ನೋಡ್ಸ್ರಿ ಇಲ್ಲ. ಆ ಕಡೆ ನಮ್ ಕಡೆ ಒಟ್ಟ ಗಿಡಗಳೇ ಇಲ್ರಿ, ಈ ಕಡೆ ಗಿಡಗಳು ಅವ ನೋಡ್ರಿ. ನೋಡ್ರಿ ನಾ ಈಗ ಪರಿಚಯ ಮಾಡಿಸ್ಕೊಲಕತ್ತೀನಿ. ಅವ್ರಿಬ್ರು ಗಾಡಿ ಇಡ್ಲಕತ್ತಾರಲ್ಲಿ. ಬಡ ಬಡ ಈಗ hospital ಒಳಗೆ ಹೋಗ್ತೀವಿ. ಈಗ hospital ಬಂದೀವ್ರಿ ಈಗ ನಾವು. ಇಲ್ಲಿ ನೋಡ್ರಿ ಈಗ ದವಾಖಾನಿಗೆ ಬಂದೀವಿ ಈಗ. ಇಲ್ಲೆಲ್ಲ ಲೈನಿಗೆ ನಿಂತೀವಿ ನೋಡ್ರಿ ಈಗ. ದೀನ್ ದಯಾಲೇ ಬಂದೀವಿ ಈಗ ವಾಪಸ್. ನಿಂತ ನೋಡ್ರಿ ಇಲ್ಲೆಲ್ಲ ಎಮರ್ಜೆನ್ಸಿ ಆಕ್ಸಿಡೆಂಟ್ ಕೇಸ್ಗಳು ಬಿ ಎಲ್ಲ ಹೊಂಟಾವ್ ನೋಡ್ರಿ ಇಲ್ಲಿಗ.
एनिमल बाइट है, एनिमल बाइट है।
हम्म हम्म
किसी जानवर ने काटा है?
कुत्ते ने काटा है।
कुत्ते ने काट लिया, खून निकला है।
हम्म हम्म हल्का सा निकला है, बहुत ऐसे एकदम पकड़ लिया है।
मेरे साथ भी यही हुआ है। अरे मैं तो बाद में आई हूँ, देखो क्या कह रहा है।
अभी उधर गुरु गोविंद भी होके आ गए, दूसरा hospital भी हो गया। उन्होंने बोला अब इधर जाओ तो इधर है। ಏನಂತ?
No number, no number.
No number पे जाने को बोला।
ಏನು ಎಕ್ಸಾಮ್ ಬಂದಂಗೆ ನಿಂತಂಗೆ ನಿಂತ ನೋಡ್ರಾಗ, ಏನು ಎಕ್ಸಾಮ್ ಕೊಡ್ಲಕ್ಕೆ ಬಂದಂಗೆ. ಹಣಿ ಬರ್ರಿ ಖರಾಬ್ ಅದಾನೇ ಅದ. ಮ್ಯಾಗಿ ನಿಂತು ಇವ್ರು ಇಷ್ಟು ಮಾಡ್ತಾರ ನೋಡು, ಇಷ್ಟು ತಲೆ ಖರಾಬ್ ಆಗ್ತದ. ಎಲ್ಲರೂ ಲೈನಿಗೆ ನಿಂತಾರ ನೋಡ್ರಿ. ಇಲ್ಲಾಂದ್ರೆ ಏಮ್ಸ್ ಹೋಗ್ಬೇಕಂತಂದಿರಿ ಇವರು ಆರ್ ಎಮ್ ಎಲ್. ನಾನು ನಡಿ ಒಂದು ಸಾವಿರ ರೌಂಡ್ ಇಲ್ಲಿ ಗುರು ಇದಕ್ಕೆ ಏನಂತ ಇಲ್ಲಿ ಹೋಗ್ಬರಾಮ್ ಬಾ ಇಲ್ಲಿ ಅಂತ ಕೇಸಿನ ನನ್ನ ಇಲ್ಲಿ ಬಂದ ಗುರು ಗೋವಿಂದ ಮತ್ತಂದ್ರೆ ಇದು ಆರ್ಮಿದವ್ರು ಅದ ರೀ ಸರ್ಗಳು. ಸರಿಗ್ನು ಅವ್ರದ್ದು ಡಾಗಿ ಕ್ರ್ಯಾಕ್ ಮಾಡಿಬಿಟ್ಟದಂತ ಕೈಗೆ. ಸೊ ಅವ್ರು ನನಗೆ ಕೇಳತ್ತಾರ, ನೀವು ಇಲ್ಲಿ ಒಳಗೆ ಇದು ಮಾಡತ್ತೀರಿ ರಿಸೆಪ್ಷನ್. ನಾ ಅಂದ ನಾ ಅಲ್ಲಪ್ಪ ರಿಸೆಪ್ಷನ್ದವರು ಅಂತಂತಂದ. ಈ ಸರ್ಗ ಇದು ನಾಯಿ ಕಚ್ಚದಂತ ನೋಡ್ರಿ ಇದು. ಇಸ್ಕಾ ನಾಮ್ ಬೆಲ್ಜಿಯಂ ಅಂತ ನೋಡ್ರಗ.
बेल्जियम। नाम इंसाफ है।
ಅಚ್ಚಾ, ಅಷ್ಟು ಮೇಂಟೆನೆನ್ಸ್ ಮಾಡ್ತಾರಂತ.
इसका नाम
ಅದು ಪ್ರೀತಿ ಪ್ರೀತಿ प्यार से उन्होंने पकड़ने गए तो उसको काट दिया बोल रहे हो.
ऐसे दांत कर दिया।
हाँ, ಅವ್ರಿಗೂ ಕಚ್ಚದಂತ ನೋಡ್ರಿ ಈಗ. बहुत ज़्यादा ही कट गया ನೋಡ್ರಿ. ಚಿಕ್ಕು ಇಲ್ಲೊಂದು ಇಂಜೆಕ್ಷನ್ ಹಚ್ಚಾರ. ಈ ಕಡೆ ತಿರುಗು, ಈ ಕಡೆ ತಿರುಗು. ಈಗ ಇಲ್ಲೊಂದು ಇಲ್ಲೊಂದು ಎರಡು ಹಚ್ಚಾರ ನೋಡ್ರಿ. ಯಾಕೆ ಇಲ್ಲಿ ಕೇಳು, ಈಗ ಅಲ್ಲೇ ಹೋಗಮ್ಮಂದಾರ ಅವರು. ಹೈಕೋ ಟಿ ಶರ್ಟ್ ಹೈಕೋ. ಅಲ್ಲಿ ಅಲ್ಲಿ ಇನ್ನೊಂದು ಇಂಜೆಕ್ಷನ್ ಹಚ್ಚ.
ಲೈನ್ ಹಚ್ಚೋಗು.
ನಡ್ರಿ ನಡ್ರಿ, ಪಟ್ ಪಟ್ ನಡ್ರಿ. ಈಗ ಇಲ್ಲಿ ಜಲ್ದಿ ಜಲ್ದಿ ನಡ್ರಿ, ಬಡ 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 ನಡ್ರಿ, ಬಡ ಬಡ ನಡಿ ನಡಿ ನಡಿ. ಈಗ ವಾಪಸ್ ಅಲ್ಲೇ ಹೋಗಿ ಇನ್ನೊಂದು ಲೈನ್ ಹಚ್ಚು. ಚಿಕ್ಕು ನಡಿ, ಪಟ ಪಟ ನಡಿ ನೀ. ಇಲ್ಲಲ್ಲೇ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಯಾಕಡೆ ಹೋಗ್ತಾರಪ್ಪ ಇವರು ಅಪ್ಪ ಮಕ್ಕಳು. ಈಗ ರೀ ಹೆಂಗ್ ಇವರಿಗೆ ಎಟ್ ನಾಟಕ ನಡ್ಸ್ಯಾನ ನೋಡ್ರಿ ಈಗ. ಇಲ್ಲಿ ಮತ್ತೆ ವಾಪಸ್ಸೇ ಬಂದಿಲ್ಲ, ಲೈನಿಗೆ ನಿಂತೀವಿ ನೋಡ್ರಿ ಈಗ. ಲೈನ್ ಎಷ್ಟು ದೊಡ್ಡದದ ನೋಡ್ರಿ ಈಗ. ನಾನು ನೋಡ್ರಿ ಇಲ್ಲಿ ಹೊರಗೆ ಬಂದಿನ, ಲೈನ್ ಭಾಳ ದೊಡ್ಡದದ. ಸಂತೋಷಲ್ಲಿ ನಿಂತಾನೆ. ಯಾಕೋ ನಂಗೆ ಒಮ್ಮಿದೊಮ್ಮೆ ಹಿಂಗೆ ವಾಮಿಟಿಂಗ್ ಬಂದಂಗೆ ಫೀಲ್ ಆಗತ್ತೆ. ಸಂತೋಷ ಅಂದ್ರೆ ನೀವು ಹೊರಗೆ ಹೋಗಂತ ಕೇಸಿನ. ಅದು ದೀನ್ ದಯಾಳ್ hospital ಅವಾಗೇನು ಚಿಕ್ಕಗೇನು ಕಿವಿ ತೋರ್ಸಕ್ಕೆ ಬಂದೆ, ಅದೇ ಹಾಸ್ಪಿಟಲಿಗೆ ಬಂದಿ ನೋಡ್ರಿ. ಇದು ಭಾಳ ದೊಡ್ಡದ ಗುರುಗೋವಿಂದ ಆಗೋಣ. ಇಲ್ಲೇ ನಮ್ಮ ಮನೆ ಹತ್ರನೇ ನಿಯರ್ ಬೈನೇ ಬರ್ತದೆ.
ನೋಡ್ರಿ, ಸುಮ್ ಜರ ಚಾ ಕುಡ್ಲಿಕ್ಕೆ ಬಂದೀವಿ. ನಂಬರ್ ಹಚ್ಚಿವಿ ಅವಾಗ ಟೈಮ್ ಅದ ಇನ್ನ ಅಲ್ಲಿ. ಸ್ವಲ್ಪ ಚಾ ಕುಡಿತೀವಿ ಒಂದ್ ಜರ.
ದುಕಾನ್ ಬಂದೀವ್ರಿ ಈಗ. ದುಕಾನ್ ಇಲ್ಲಿ hospital ಮುಂದೆ ಕೆಲವೊಂದು ಸಣ್ಣ ದುಕಾನ್ ಅದ. ಆ ಕಡೆ ಕ್ಯಾಂಟೀನ್ ಕಡೆಗೆ ಹೋಗ್ಲಿಲ್ಲ, ಕ್ಯಾಂಟೀನ್ ಕಡೆಗೆ ಹೋದ್ರೆ ದೂರ ಆಗ್ತದ. ಅದಕ್ಕೆ ಇಲ್ಲೇ ಮುಂದೆ ಅದ ಪಟ್ಟ ಅಂತ ಈಗ ನಂಬರ್ನು ಹಚ್ಚಿ ಬಂದೀವಿ. ಇಲ್ಲೇ ಪಟಕ್ಕಂತ ಸರಕ್ಕಂತ ಒಳಗೆ ಹೋಲಕ.
ಆಮ್ಲೆಟ್ ಅದೇನು?
ಕ್ಯಾಂಟೀನ್ ಒಳಗೆ ಹೋಲಿಲ್ರಿ, ಆ ಕಡೆ ದೂರ.
ಅದೇ ನೋಡ್ಲತ್ತೀನಿ.
ಆಮ್ಲೆಟ ಈಗ ಈ ಚಾ ಬಿಸ್ಕಿಟ್ ತಿನ್ನು. ಮತ್ತೆ ಈಗ ನಂಬರ್ ಬರ್ತಂದ್ರೆ ಮತ್ತೆ ಟೈಮ್ ಆಗ್ತದ. ಮತ್ತೆ ನಂಗೆ ಸುಮ್ಮನೆ ಸಿಟ್ಟು ಬರ್ತದ ನೋಡಿ.
ಅರೆ, ಎರಡ್ ನಿಮಿಷ ತಿನ್ನೋದದ ಅದು.
ನಂಗೆ ಸುಮ್ಮನೆ ತಾಪ್ ಮಾಡಬೇಡ್ರಿ ನೀವು.
ಇನ್ನ ಅವ್ರ ಅರ್ಧ ಅಂತಾರಲ್ಲ.
ಹೌದು, ಆಲ್ರೆಡಿ ಹೋಯ್ತಿ ಹತ್ತು ನಿಮಿಷ ಈಗ.
ಹತ್ತು ನಿಮಿಷ.
ಈಗ ನೀ ತಿನ್ನು ಫಸ್ಟ್ ಈಗ ಈಗ ಅಪ್ಪ ಈಗ ಇಲ್ಲಿ ಎಲ್ಲಿ ಹೋದ್ರೆ ಆಮ್ಲೆಟ, ಚಿಕನ, ಮಟನ ಇವ್ರ ನೆನಪು ಬರ್ತದೆ ಇವ್ರಿಗೆ. ಆಯ್ತು ನೋಡ್ರಿ ಈಗ ಚಿಕ್ಕಂದು ಇಂಜೆಕ್ಷನ್ ಅದು ಎಲ್ಲ ಹಚ್ಚೋದೈತು. ಎಲ್ಲ ಚಿಕ್ಕ ಸಣ್ಣ ಸಣ್ಣ ಪರ್ಚಿ ಎಲ್ಲಿಟ್ಟಿ ಕೊಟ್ಟೆವ್ರಿಗೆ ತೋ. ಆಯ್ತು ನೋಡ್ರಿ ಈಗ ನಾವು ಹೋಲಕತ್ತೀವಿ ನೋಡ್ರಿ ಈಗ ಮನಿಗೆ.
ಡಸ್ಟ್ಬಿನ್ ಕೊಟ್ಟಾರ ಪಪ್ಪ.
ಹೌದು, ಹೌದೇನೋ?
ಹಾ ಹಾ, ವೇಸ್ಟ್.
ಯಾಕೋ?
I think ನಾವು ಮನಿಗೆ ಹೊಂಟೀವಿ ನೋಡ್ರಿ ಈಗ. ನೋಡ್ರಿ ಈಗ ತೋರ್ಸ್ಕೊಂಡ್ ಮಾಡ್ಕೊಂಡ್ ಮನಿಗೆ ಹೋಲತ್ತೀವಿ ನೋಡ್ರಿ. ಫುಲ್ ಕತ್ತಲ ಆಲತ್ತದ ನೋಡ್ರಿ ಈಗ. ಫುಲ್ ಈಗ ಚಳಿ ಅಂದ್ರ ಚಳಿ ಹತ್ತತ್ತದ ಫುಲ್ ನೋಡ್ರಿ. ಬೋಸಂಗ್ ಇದು ಆಡ್ಲಕತ್ತದ ಈಗ. ಹೌದೇನ್? ಇಲ್ಲಿ ನೋಡ್ರಿ ಎಲ್ಲಿ ಕರ್ಕೊಂಡ್ ಬಂದಾರ ಈಗ ಚಿಕನ್ ತಗೋಲ ಕರ್ಕೊಂಡ್ ಬಂದಾರ ನೋಡ್ರಿ. ಚಿಕನ್ ಮಟನ್ ತೊತ್ತಾರಂತ ಹೇಳಿದ್ ಮಾತ್ರ ಕೇಳಲ್ಲ ಇವ ಸಂತೋಷ. ಇವ ಒಟ್ಟು ಕೇಳಲ್ಲ ನೋಡಿ. ಯಾಕೆ ಕೇಳಲ್ಲ ನನ್ ಮಾತ ಕೇಳಲ್ಲ. ಭಯ ಲಸನ್ ಕೈಸೆ ಇದೆಯಾ? ನಬ್ಬೆ ರೂಪಾಯಿ ಹತ್ತು ರೂಪಾಯಿ ಪಾವ್ ಅಂತ ನೋಡ್ರಿ ಈಗ ಲಸನ. ನೋಡಮ್ರಿ ತಗೊಂಬ್ರಿ ಈಗ ಫಸ್ಟ್ ನೋಡಮ್ಮಿ ಏನ್ ತಗೋ. ಈಗ ರೀ ಶಾಪ್ ಬಂದೀವಿ ನೋಡ್ರಿ, ಇಲ್ಲಿ ಹೊಲತ್ತೀವಿ ನೋಡ್ ನೋಡ್ರಿ. ಇದು ತಗೊಂಡಿ ನೋಡ್ರಿ, ಇವು ಕಬಾಬ್ ತಗೊಂಡಿವಿ, ಒಂದ್ ಪ್ಯಾಕೆಟ್ ತಗೊಂಡಿವಿ ನೋಡ್ರಿ. ಚಿಕ್ಕಗ್ ತಿನ್ಸ ಸಲುವಾಗ ಅಂತ ಅಲ್ಲತ್ತಾರ ಅವ್ರ ಪಪ್ಪ. ಇಲ್ಲೇ ಬಂದೀನಿ, ಇಲ್ಲಿ ಶಾಪ್ದಾಗ ಬಂದೀನಿ ಈಗ ತಗೊಂಡ್ ಹೋಲಕತ್ತೀನಿ ನೋಡ್ರಿ ಇವೆಲ್ಲ. ನೋಡ್ರಿ ಇಲ್ಲಿ ಮಾತು ಕೇಳ್ರಿ, ಚಿಕ್ಲಿ ಬಲ್ಲಿ ಚುಕ್ಲಿ ಬಲ್ಲಿ ಹೋತಾನಂತ, ಬೇರೆ ನಾಯಿಗಳ ಬಲ್ಲಿ ಹೋಗಲ್ಲಂತ. ದವಾಖಾನಿಗೆ ಇವ್ಖಾನಿಗೆ ತೋರ್ಸ್ಕೊಂಡ್ ಮಾಡ್ಕೊಂಡು ಈಗ ಒಂದ್ ಸ್ವಲ್ಪ ಕರಿ ಚಾ ಮಾಡಮ್ಮಿ ಕುಡ್ಯಾಮ ಒಂದ್ ಸ್ವಲ್ಪ.
ಪಂದ್ಯ
ತಲೆ ಇಬ್ರದ್ದು ಭಾಳ ಹಿಂದ್ ಹಿನ್ನಲ್ಲತ್ತದ, ಗಾಳಿ ಹತ್ತದಲ್ರಿ ಹೊರಗ.
ನಂಗ್ ಬಿ
ಬೆಳಗ್ಗೆರೆ ನೋಡ್ರಿ ಫ್ರೆಂಡ್ಸ್, ನಾ ಯಾವುದೋ ಬ್ಲಾಗ್ನು ಮಾಡಬಾರ್ದು ಅಂತಂದಿದ. ನಾ ಇವತ್ತು ಆರಾಮ್ಸೆ ರೆಸ್ಟ್ ಮಾಡ್ಬೇಕಂತ ಪ್ಲ್ಯಾನ್ ಇತ್ತು ನೋಡ್ರಿ. ತೋ ಇಷ್ಟೆಲ್ಲ ಕಾಂಡ ಐತಿ ನೋಡ್ರಿ ಇಡೀ ದಿನದಾಗ ರೀ. ಚಂತನ hospital hospital ಒಂದು ಮಧ್ಯಾಹ್ನಕ್ಕೆ ಹೋದವ್ರು ಇದ್ದೀವಿ ರೀ ನಾವು. ಒಂದು ಮೂರಕ್ಕೆ ಹೋದವ್ರಿಗೆ ಟೈಮ್ ಏಳು ಆಲತ್ತದ್ರಿ. ಈಗ ನಾವು ಮನೆಗೆ ಬಂದೀವಿ ನೋಡ್ರಿ. ನಾವು ಹಾಸ್ಪಿಟಲ್ಗೆ ಹೋದವ್ರು ಮೂರಕ್ಕೆ ಎರಡು ಎರಡು ಗಂಟೆಗೆ ಹಂಗೆ ಅವ್ನಿಗೆ ನಾಯಿ ಕಚ್ಚದ. ನಾವು ಮೂರು ಗಂಟೆಗೆ ಹಂಗೆ ಹಾಸ್ಪಿಟಲ್ಗೆ ಹೋಗಿದ್ವಿ. ಅವರೆಲ್ಲ ಪೆಲ್ಲ ಎಲ್ಲ ಹೋಗಿ ಬಂದಿದ್ರು. ನಂಗೆ ನಾನು ಹೋದಾಗ ಮೂರಾಗಿತ್ತು ಟೈಮು. ಹಿಂಗೆಲ್ಲ ಐತೆ ನೋಡ್ರಿ. ಏನು ಮಾಡಮ್, ಊಟ ಅಂತೂ ನೀನು ರಾತ್ರಿದೇ ಐತ್ರಿ ಎಲ್ಲ, ಅದೇ ಬೆಳಗ್ಗೆ ಅದೇ ಊಟ ಮಾಡಿದ್ವಿ. ಇಲ್ಲಿ ನೋಡ್ರಿ ಈಗ ಭಾಂಡೆ ನೋಡ್ರಿ ಹೆಂಗೆ ಕೂತಾರ. ಈಗ ನೈಸ್ ಭಾಂಡೆ ತೊಳಿಬೇಕು. ಎಷ್ಟು ಕೆಲಸ ಅವ ರೀ, ಭಯಂಕರ ಕೆಲಸ ಅವ ನೋಡ್ರಿ. ಈಗ ಬಟ್ಟೆ ನೋಡ್ರಿ ಇಲ್ಲಿ ವಾಷಿಂಗ್ ಮಷಿನ್ ಮ್ಯಾಗ ಬಟ್ಟೆಗಳು ಬಕೆಟ್ನಾಗ ನೇನು ಇಟ್ಟದ್ರಿ ಬಟ್ಟೆಗಳು. ಬಟ್ಟಿನೇ ಬಟ್ಟಿ ಒಗೆದೆ ಒಗೆದೆ ತಲೆ ಖರಾಬ್ ಔಟ್ ಆಲತ್ತದ ನೋಡಿ, ಚಕ್ಕರ್ ಬಂದಂಗೆ ಆಲತ್ತದ ಮನುಷ್ಯಗೆ.
ಗೈಸ್ ನಮ್ ಅರ್ಶು
अबे उतना मत करो।
बेटा इतने ही थे, इतने ही।
ಇಲ್ಲ वो जिसका निकनेम क्या है, मैं भूल गया।
श्रेय
हाँ श्रेय,
श्रेय श्रेय मैंने बोला ना, मुझे लग रहा है आप कल आप बोले थे श्रेया नहीं
श्रेया, ओए
श्रेय
श्रेय।
श्रेया, श्रेय, श्री, श्री,
श्री श्रेय श्री से श्रेय कर दिया आपने।
ಎರಡು ಕಡೆ
ಸೊ
श्री मेरे पापा का नाम है।
ಕಟ್ಸ್ಯಾರೇನು? ಎರಡು ಕಡೆ ಕಚ್ಚದ
श्री से श्रेय कर दिया आपने।
ಹ್ಮ್ ತೋ ಈಗ ನಾನು ಸಂತೋಷ್ ಅವನಿಗೆ ನೋಡಕ್ ಬಂದೀವಿ ನೋಡ್ರಿ. ತೋ Santosh, take this baby.
भोला भाला था, सीधा साधा था मैं।
सुबह तो बस पूछ मत, इसने क्या कांड किया।
ಎದ್ದುನೇ
हाँ हाँ
सुबह तो इसने पोटी कर दी थी उसमें।
वही बुआ ने बताया था, बुआ ने बताया था आपको पूरा ये टी शर्ट
किसने
अरे पूरा ये शुक्र मना मेरी टी शर्ट खराब नहीं हुई।
पैंट।
ಓ
हमारी ऐसी टी शर्ट हमारे तो ऐसी खराब हो रही थी, पूरा कपड़े उनके सारे खराब।
ತಿಲ್ಲತನ್ ತಿಲ್ಲತನ.
ಏನ್ ತಿಲತ್ತ ಸ್ವೆಟರ?
ಹ್ಮ್ ಏ
ए नहीं नहीं रहने दे, रहने दे।
सुबह पोटी वाला कांड मैंने बता रहा था, मैं सुबह पोटी कर दी थी।
नहीं खाना.
आँख खोल लिया इसने, आँख खोल
नहीं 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 ನಿಂದ್ರ वो ठंडा कर रहे हैं ना दूध।
ಹಾಲು ಕೊಡು, ಹಾಲು ಕೊಡು ಸರ್.
ओ ओ ओ ओ
इसको देखिए, अल्लाह अल्लाह अल्लाह।
ओ ओ ओ ओ ಇವ ನೋಡ್ರಿ ಈಗ. ಇವ ನೋಡಿ. ಓ ಓ ಓ ಓ ಓ ಓ ಓ ಓ ಓ ಗಪ್ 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 ಗಪ್.
ओ चुप चुप चुप, हटना, शांत हो गया।
ಓ ಓ ಓ.
चुप, कैमरे में चुप हो गया।
ಹೆಂಗ್ ನೋಡ್ತಾನ ನೋಡ್ರಿ ಇವ ಛೋಟಾ ಅಗರ್ವಾಲ್. ಏ ಛೋಟಾ ಅಗರ್ವಾಲ್,
ये छोटे अग्रवाल ने देखो हमारी स्थिति कैसी कर दी है।
कोई बात नहीं, चलता। ये देखो ना हाथ, हाय कर रहा है सबको। Hi friends, hi guys.
hi Hi guy, नहीं
No no tree notary friend.
notary Notary friend, मैं आ गया।
भैया वीडियो देखो तुम्हारे लड़के का।
आप लोग हमारे हमारे पूरे सफर में साथ थे ना, मेरे आने से लेके नहीं, मेरे पेट में आने से लेके बाहर आने तक।
हाँ ನೋಡ್ರಿ ಇಲ್ಲಿ ಸಾಬಾರ್ ಇಲ್ಲಿ ಏನು ಕಟ್ ಮಾಡತ್ತಾರ ನೋಡ್ರಿ, ಕಬಾಬ್ ಕಟ್ ಮಾಡ್ಲಕತ್ತಾರ ಫ್ರೈ ಮಾಡೋ ಸಲುವಾಗ. ಆಶ್ರಿ ಮುಖರೇ ತೋರಿಸಿ ನಿಂದು ಇಂಥದಕ್ಕೆಲ್ಲ ಫುಲ್ ಫಾಸ್ಟ್.
ಹ್ಮ್
ಈ ಕಡೆ ಮುಖ ತೋರಿಸಿಗ ಖುಷಿ ನೋಡ್ರಿ ಅವ್ರ ಮಾರಿ ಮ್ಯಾಗ್ರಿಗ. ಈ ಕಡೆ ನೋಡಿ ಎಷ್ಟು ಖುಷಿಯಪ್ಪ ದೇವ್ರಿ. ನಾ ಅಂದ್ರೆ ಎಣ್ಣೆ ಗರಂ ಮಾಡಕ್ಕಿಟ್ಟೀನಿ, ಇಲ್ಲಿ ರೈಸ, ಇಲ್ಲಿಗ ಚಪಾತಿನೂ ಮಾಡ್ಕೊಂಡ್ಬಿಟ್ಟಿನಿ. ಮತ್ತು ನೋಡ್ರಿಲ್ಲ ರಾಜ್ಮಾ ಗರಂ ಮಾಡ್ಲಕ್ಕಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ನಿನ್ ಬಿ ಅದು ತಂಗಡಿ ಕಬಾಬ್ ತಗೊಂಬಂದಿರೋ ಆಮ್ಲೆಟ್ ಅದು ಹಾಕಿದ್ವು, ಅದರ ನಿಂತು ತಿಂದ್ಬಿಡು ರಾಜ್ಮಾ ಹಾಗೆ ಉಳ್ಕೊಂಡ್ಬಿಟ್ಟಿತ್ತು. ಸೊ ಈಗ ಅದನ್ನೇ ಗರಂ ಮಾಡ್ಲಕತ್ತೀನಿ. ಚಳಿ ಅದಲ್ರಿ, ಏನು ಖರಾಬ್ ಆಗಲ್ಲ ಏನಿಲ್ಲ. ನೇಸಿ ಭಾಂಡ ಈ ಭಾಂಡ ತೊಳ್ಕೊಲೇನಲ್ಲತ್ತೀನಿ, ಒತ್ತಟೆ ಊಟ ಮಾಡಿ ತೊಳ್ಕೊಲತ್ತೀನಿ. ಬಟ್ಟೆ ಇಲ್ಲೇ ಬಿಡಿಸಿ ಚಪಾತಿ ಮಾಡಿ ನಂಗೆ ಹಶು ಆಗ್ಯದ ಮಾಡಕತ್ತಾನ. ಈಗ ಅವ ಕಟ್ ಮಾಡಕತ್ತಾನ ರೀ ಕಬಾಬ. ತೋ ಬಡ ಬಡ ಮಾಡಾಮ್ರಿ, ಹೌದಿಲ್ಲ?
ನೋಡ್ರಿ ಕಬಾಬ್ ಫ್ರೈ ಮಾಡೋದು ನೋಡೋದು ಈಗ ಮಸ್ತತೆ.
ಮೀನ ತರ್ಬೇಕಂತ ಹೋಗಿದ್ವಿ ರೀ, ಮಟನ್ ಮೀನ ಅವ ಚಿಕ್ಕಿನ ತಿನ್ನಲ್ಲ ಅಂತಲ್ಲತ್ತನು. ಅದಕ್ಕೆ ಮತ್ತು ನಾ ಅಂದ ಮಕ್ಕಳು ತಿನ್ನಲ್ಲ ಅಂದ್ರೆ ಸುಮ್ಮನೆ ಬೇಡ ಬೇಡ, ಕಬಾಬ್ ಅವ್ರು ಇಷ್ಟಪಟ್ಟು ತಿಂತಾರೆ ಯಾವಾಗ ಅವ್ರು ಹೊರಗೆ ಹೋದಾಗನು ಕಬಾಬ್ ತಿಂತಾರಲ್ರಿ. ನಾ ಅಂದ ನಡಿ ಕಬಾಬೇ ತೊಗೊಂಬಿಡು ಅಂತಂದೆ. ಸಂತೋಷ ಕಬಾಬೇ ತೊಗೊಂಡ್ರ ನೋಡ್ರಿ ಅಲ್ಲಿ. ಈಗ ಫ್ರೈ ಮಾಡೋದು ನಡ್ದದ ನೋಡ್ರಿ. ಆಯ್ತು, ಪಲ್ಯನೂ ರೆಡಿ ಆಗ್ಯದ, ರೈಸ್ನು ರೆಡಿ ಆಗ್ಯದ, ಮತ್ತಂದ್ರೆ ಚಪಾತಿನೂ ರೆಡಿ ಆಗ್ಯದ. ಈಗ ಕಬಾಬ್ ಕಬಾಬ್ ಮಾಡಿ ಊಟ, ಈಗ ಊಟ ಮಾಡ್ಬೇಕೆ ತೊಳ್ಕೊಂಬಿಡಕತ್ತೀವಿ ಈಗ ಗಾಡಿ. ಮತ್ತು ಊಟ ಮಾಡಮ್ ತಣ್ಣಗಾಗ್ಬಿಡ್ತಾವ ಇವೆಲ್ಲ ಅಂದ್ರೆ. ಹಾಂ, ನಾ ಫ್ರೈ ಮಾಡತ್ತೇನೆ, ನೀವು ಉಳ್ಳಾಗಡ್ಡಿ ಕಟ್ ಮಾಡ್ಕೊಬೇಡ ಬೇಡ.
ಹ್ಮ್
ಎಷ್ಟು ಚಂದ ಕಾಣಿಸ್ಲತ್ತಾವ ನೋಡ್ರಿ ಕಬಾಬ ಫ್ರೈ ಅಲ್ರಿ ಚಂದನತ್ತ. ಈಗ ಗೋಲ್ಡನ್ ಬ್ರೌನ್ ಮಾಡ್ಬೇಕ್ರಿ ಇವಕ್ಕ. ಮತ್ತಿನ್ನ ಇಲ್ಲಿ ಸವಾರಿ ನೋಡ್ರಿ ಈಗ ಮಸ್ತನತ್ತ ಟೇಸ್ಟಿ ಟೇಸ್ಟಿ ಆದಂಥ ಕಬಾಬ್ ಚಟ್ನಿ ಉಳ್ಳಾಗಡ್ಡಿ ಎಲ್ಲ ರೆಡಿ ಆಗ್ಯದ. ಚಿಕ್ಕು ಮಿಕ್ಕು ಹೇಳ್ತಾರೆ ಟೇಸ್ಟ್ ಹೆಂಗದ. ಏ ಹೇಳ್ರಮ್ಮ ಹೆಂಗದ ಟೇಸ್ಟ್? ಸೂಪರ್ ಅದ ಅಲ್ಲ? ಹ್ಞೂ ಏ ನಮ್ಮ ಮಿಕ್ಕುರೆ ಫುಲ್ ಟೇಸ್ಟ್ ತೊಗೊಂಡು ತಿಂತಾನ. ಹ್ಞೂ ಸೂಪರ. ಚಲೋ, ನೀನು ನಾವಿಬ್ರು ತಿಂದಿದವ್ರಿಗೆ ತಿನ್ಸಿದ್ದಿಲ್ಲ, ಹಂಗಂತ ಕೆಸರ ತಿನ್ರಿ.
ನೋಡಿ, ಶಿಸ್ತು ಊಟ ನಡೆದ ಈಗ. ಕಬಾಬ, ಚಟ್ನಿ ಗಿಟ್ನಿ ಅನ್ಕೊಂಡು.
ಕಬಾಬ, ರೊಟ್ಟಿ, ಉಳ್ಳಾಗಡ್ಡಿ ಸೂಪರ್ ಟೇಸ್ಟಿ. ಹಿಂಗೆ ರೊಟ್ಟಿ ಮ್ಯಾಗ ಕಬಾಬ್ ಇಟ್ಕೊಂಡು ಚಟ್ನಿದಾಗ ಒಂದು ಸಣ್ಣ ಡಿಪ್ ಮಾಡಿ.
ಹ್ಞೂ,
ಹ್ಮ್.
ಮಸ್ತ್. ನೋಡ್ರಿ, ಊಟ ಐತಿ ಈಗ. ಜಸ್ಟ್ ಮಕ್ಕೋಬೇಕು ಆರಾಮ್ಸೆ ಇನ್ನ.
ಫುಲ್ ಸುಸ್ತು ಸುಸ್ತು ಆಗ್ಲತ್ತದ ನೋಡ್ರಿ. ತಲ್ಲ ಹಾಸ್ಪಿಟಲ್ದಾಗ ತಿರುಗಿ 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 ಸಾಕಾಗಿ ಹೋಗ್ಬಿಟ್ಟದ ನೋಡ್ರಿ. ಯಾವುದೂ ಬ್ಲಾಗ್ ಮಾಡಬಾರ್ದಂತ ಪ್ಲ್ಯಾನ್ ಇತ್ತು. ತೋ ಇಷ್ಟೆಲ್ಲ ರಾಮಾಯಣ ಮಹಾಭಾರತ ಇತ್ತು ನೋಡ್ರಿ ಮುಂಜಾನೆ ಹಿಡ್ದು. ಅದ್ರ ನಿಜ ಜಾಸ್ತಿನೇ ಕಚ್ಚದ, ನೀವು ಕುಂದ್ರ ಕೇಳಕ್ಕೂ ಬರಲಾಗ್ಯದ, ಹಂಗಾಗ್ಬಿಟ್ಟದ್ರಿ ಈಗ ಅವ್ನ ಪರಿಸ್ಥಿತಿ ಐತಿ. ಈಗ ಮಕ್ಕೊಲತ್ತಾರ ಅವ್ರಿಬ್ರು ಭೀ, ನಾವು ಭೀ ಮಕ್ಕೊಲಕತ್ತೀವಿ. ಊಟ ಅದೆಲ್ಲ ಇದು ನಿದ್ದೆ ಅಂದ್ರೆ ನಿದ್ದೆ ಹೊಂಟದ್ರಿ ಫುಲ್ ಭಯಂಕರ. ಇವ್ರು ನೋಡ್ರಿ ಇಲ್ಲಿ ಕೆಲಸ ಮಾಡ್ತಾರೆ, ತೋರಿಸ್ರಿ ಕೆಲಸ ನಡ್ತದ್ರಿ ಈಗ ಅವ್ರು.
ಹ್ಞೂ ಹ್ಞೂ
ಈಗ ಅವ್ರಿಗೆ ಕೆಲಸ ಮಾಡತ್ತಾರ. ಈಗ ನಾವು ಮೂರು ಮಂದಿ ಮಕ್ಕೊಂಡ್ಬಿಡ್ತೇವೆ. ಅವ್ರದ್ದು ಕೆಲಸ ಅಂತ ಒಂದು ಅರ್ಧ ಗಂಟೆ ಒಂದು ಗಂಟೆ ಅವ್ರು ಕೆಲಸ ಮಾಡಲಕ್ಕ. ಎಲ್ಲರಿಗೆ ವಿಡಿಯೋ ಇಷ್ಟ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ. ನಿಮ್ಮ ಪ್ರೀತಿ ಅಭಿಮಾನಿ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಹೋದೆ ತೋ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೋತ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ.
ಹ್ಞೂ ನೀವು ನಮ್ಮವ್ರು.
ಹೋದೆ ಹಾಂ ತೋ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ.